ಈ ಬ್ಯಾರಿ ಸಮುದಾಯ ಎಲ್ಲರೂ ಕೂಡ ಒಟ್ಟಿಗೆ ಯಾವ ಸಂದರ್ಭದಲ್ಲೂ ಕೂಡ ಸೋದರತ್ವ ಭಾವನೆಯನ್ನು ಕಂಡುಕೊಂಡು ಒಟ್ಟಿಗೆ ಕನ್ನಡ ಭಾಷೆನೇ ಕನ್ನಡದವ್ರಿಗಿನ್ನ ಅಪ್ಪಟವಾಗಿ ಭಾಷೆ ಮಾತಾಡೋರು ಬ್ಯಾರೆಗಳಂತ ನನಗೆ ಅರಿವಿದೆ. ಸೊ ಜೊತೆಯಲ್ಲಿ ಮೂವತ್ತೈದು ನಲವತ್ತು ವರ್ಷದಿಂದ ಕೆಲಸ ಮಾಡಿದ್ದೇನೆ. ಸೊ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಯಾರು ಯಾವ ಜಾತಿಯಲ್ಲಿ ಹೆಂಗೆ ಹುಟ್ಟಬೇಕು ಹೆಂಗೇನು ಅಂತೇಳಿ ಯಾರೂ ಲೆಕ್ಕ ಹಾಕ್ಕೊಂಡು ಅರ್ಜಿ ಹಾಕ್ಕೊಂಡು ಹುಟ್ಟಲಿಲ್ಲ. ಆದರೆ ಒಟ್ಟಿಗೆ ನಮ್ಮ ನಮ್ಮ ಧರ್ಮ, ನಮ್ಮ ಆಚರಣೆ, ನಮ್ಮ ಭಕ್ತಿನ ಉಳಿಸ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಇವತ್ತು ಬ್ಯಾರಿ ಸಮುದಾಯದವರೆಲ್ಲ ಸೇರಿ ಉದ್ಯೋಗ ಮೇಳ, ಶೈಕ್ಷಣಿಕವಾಗಿ ಆರೋಗ್ಯಕರವಾಗಿ ತಾವೆಲ್ಲ ತಮ್ಮ ಸಮುದಾಯಗಳನ್ನು ಒಗ್ಗೂಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೀರಿ ಅಂತ ತಿಳಿದು ಭಾಳ ಸಂತೋಷ ಆಯಿತು. ನಾನು ನಿಮ್ಮ ಜೊತೆಲಿ ಬ್ಯಾರಿಗಳ ಜೊತೆಯಲ್ಲ, ನಿಮ್ಮ ಎಲ್ಲ ಹೋರಾಟಕ್ಕೆ, ಸಂಘಟನೆಗೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಾಜನತೆಯ ನೋವು ನಲಿವಿಗೆ, ಸುಖಕ್ಕೆ, ಸಂತೋಷಕ್ಕೆ, ದುಃಖಕ್ಕೆ ಎಲ್ಲ ಜೊತೆ ಕೂಡ ನಾನು ಬದುಕಿದ ಜೊತೆಯಲ್ಲಿ ನಾನು ಇದ್ದೇನೆ ಅಂತ ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಒಳ್ಳೇದಾಗಲಿ, ಶುಭ ಆಗಲಿ. ಮುಂದಕ್ಕೆ ಕೇಳಿ ನಾನು ಹೇಳ್ಕೊಡ್ತೀನಿ ಇನ್ನು ಹೆಂಗೆ ಹೆಂಗೆ ಫೆಸ್ಟಿವಲ್ ಮಾಡ್ಬೇಕು ನೀವು ಅಂತ. ಇನ್ನು ನನಗೆ ಆದಂಥ ಸ್ವಲ್ಪ ಅನುಭವ ಇದೆ, ಇನ್ನು ಹೊಸ ರೂಪವನ್ನು ಇದಕ್ಕೆ ತಾಳಬೇಕು. ಭಾಳ ಶ್ರಮ ಪಟ್ಟಿದ್ದೀರಿ. ಸಂಘಟನೆ ಅಷ್ಟು ಸುಲಭ ಅಲ್ಲ, ಎಲ್ಲರಿಗೂ ಸಹ ಎಲ್ಲರ ಕೈಲೂ ಸಂಘಟನೆ ಮಾಡೋಕ್ಕಾಗೋದಿಲ್ಲ, ಬೇಕಾದಷ್ಟು ಅನುಭವ ಬೇಕಾಗ್ತದೆ. ಬಟ್ ಆದರೂ ಭಾಳ ಪ್ರಯತ್ನ ಪಟ್ಟು ಮಾಡಿದ್ದೀರಿ. ತಮ್ಗೆ ಒಳ್ಳೇದಾಗಲಿ, ಶುಭ ಆಗಲಿ. ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.